ಸ್ನೇಹಿತರೆ, ಈ ಶಿವಲಿಂಗದ ಒಳಗೆ ಮತ್ತು ಹೊರಗಡೆ ನಡೆಯುತ್ತಾ ಇರುವ ಪವಾಡದ ಬಗ್ಗೆ ಗೊತ್ತಾದರೆ ಖಂಡಿತ ತಲೆ ಬಾಗಿ ನಮಸ್ಕಾರ ಮಾಡ್ತೀರಾ. ದೇವರನ್ನು ಸ್ವಲ್ಪನೂ ನಂಬದೇ ಇದ್ದ ಒಬ್ಬರು ವಿಜ್ಞಾನಿಗಳು ಕೂಡ ಈ ದೇವಸ್ಥಾನಕ್ಕೆ ಬಂದು ಶಿವಲಿಂಗಕ್ಕೆ ಕೈ ಮುಗಿದು ಹೋಗ್ತಾರೆ ಅಂದ್ರೆ ನಂಬ್ತೀರಾ? ಖಂಡಿತವಾಗಿಯೂ ನಂಬಲೇಬೇಕು. ಅಷ್ಟೇ ಅಲ್ಲದೆ ಈ ಶಿವಲಿಂಗದ ಪವಾಡದ ಬಗ್ಗೆ ತಿಳಿದ ಅಧಿಕಾರಿಗಳು ಕೂಡ ಶಾಕ್ ಆಗ್ತಾರೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ಈ ಶಿವಲಿಂಗದ ಹೆಸರು ತಿಲಬಂಡೇಶ್ವರ. ಪ್ರಪಂಚದಲ್ಲಿ ಇರುವ ಅತ್ಯಂತ ಪುರಾತನವಾದ ಶಿವಲಿಂಗದ ಪಟ್ಟಿಯಲ್ಲಿ ತಿಲಬಂಡೇಶ್ವರ ಶಿವಲಿಂಗ ಕೂಡ ಬರುತ್ತೆ. ತಿಲಬಂಡೇಶ್ವರ ಅಂತ ಕರೆಯೋದಕ್ಕೆ ಇಲ್ಲೊಂದು ಅದ್ಭುತ ಕಾರಣ ಇದೆ. ಅದೇನಪ್ಪಾ ಅಂದ್ರೆ, ಈ ಶಿವಲಿಂಗದ ಮೇಲೆ ಚಿಕ್ಕದಾದ ಎಳ್ಳು ಗಿಡ ಬೆಳೆದಿದೆ ಮತ್ತು ಶಿವಲಿಂಗ ಬಂಡೆ ಕಲ್ಲಿನ ರೀತಿ ಕಂಡುಬರುತ್ತೆ. ಟಿ ಐ ಎಲ್, ಟಿಲ್ ಅಂದರೆ ಎಳ್ಳು. ಹಾಗಾಗಿ ಈ ಶಿವಲಿಂಗದ ಹೆಸರು ತಿಲಬಂಡೇಶ್ವರ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲಿ ನೋಡಿದರೂ ಎಳ್ಳಿನ ಗಿಡ ಕಂಡುಬರುತ್ತೆ. ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರು ದೇವಸ್ಥಾನದ ಸುತ್ತಮುತ್ತ ಇರುವ ಎಳ್ಳಿನ ಗಿಡವನ್ನು ಕಿತ್ಕೊಂಡು ಬಂದೇ ಪೂಜೆ ಮಾಡ್ತಾರೆ. ಸ್ನೇಹಿತರೆ, ನಾಸಿಕಲ್ಲಿ ಕೂಡ ಒಂದು ತಿಲಬಂಡೇಶ್ವರ ಇದೆ. ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ನಾಸಿಕಲ್ಲಿರುವ ತಿಲಬಂಡೇಶ್ವರದಲ್ಲಿ ಈ ವಿಚಿತ್ರವಾದ ಪವಾಡ ನಡೆಯುತ್ತಿದೆ ಅಂತ ಅಲ್ಲಿಗೆ ಹೋಗಿಬಿಡ್ತಾರೆ. ಆದರೆ ವಾರಣಾಸಿಯಲ್ಲಿರುವ ತಿಲಬಂಡೇಶ್ವರದಲ್ಲೇ ನಡೆಯುತ್ತಿರುವ ಈ ಪವಾಡ ಅಂತ ತುಂಬಾ ಜನಕ್ಕೆ ಗೊತ್ತಾಗುತ್ತಿಲ್ಲ. ಸ್ನೇಹಿತರೆ, ಯಾರಾದರೂ ವಾರಣಾಸಿಗೆ ಹೋಗ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಅವರು ಕೂಡ ತಿಲಬಂಡೇಶ್ವರ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ದರ್ಶನ ಮಾಡಿಕೊಂಡು ಬರಬಹುದು. ಸ್ನೇಹಿತರೆ, ವಿಜ್ಞಾನಿಗಳು ಏನ್ ಹೇಳ್ತಾರೆ ಅಂದ್ರೆ, ಈ ಶಿವಲಿಂಗ ಸುಮಾರು ಎರಡ್ ಸಾವಿರದ ಐನೂರರಿಂದ ಮೂರು ಸಾವಿರ ವರ್ಷಗಳ ಹಿಂದಿನದ್ದು ಅಂತ. ಆದರೆ ವಿಭಂಡ ಕೃಷಿ ಮುನಿಗಳು ಬರೆದಿರುವ ಒಂದು ಪುಸ್ತಕದಲ್ಲಿ ಈ ಶಿವಲಿಂಗ ರಾಮಾಯಣ ಶುರುವಾದ ಸಮಯದಲ್ಲಿ ಉದ್ಭವ ಆದ ಶಿವಲಿಂಗ ಅಂತ. ಇದೇ ಕಾರಣಗಳಿಂದ ಶಿವಲಿಂಗದ ಉದ್ಭವದ ಬಗ್ಗೆ ಇಂದಿಗೂ ಕನ್ಫ್ಯೂಷನ್ಸ್ಗಳು ಬಹಳ ಇದೆ. ಇಂದಿಗೂ ರಿಸರ್ಚ್ ಕೂಡ ನಡೆಯುತ್ತಲೇ ಇದೆ. ಸ್ನೇಹಿತರೆ, ಈ ಶಿವಲಿಂಗದ ಮುಂಭಾಗ ಭೂಮಿಯೇ ಸೃಷ್ಟಿಯಾಗಿರೋದು ಕಂಡುಬರುತ್ತೆ. ನಕ್ಷತ್ರ, ಆಕಾಶ, ಸೌರಮಂಡಲ, ಗ್ರಹಗಳು, ಸಮುದ್ರ, ನದಿ, ಮಾನವರು, ಇಡೀ ಭೂಮಿಯನ್ನೇ ಹೊತ್ತಿಕೊಂಡಿರುವ ಭೂತಾಯಿಯನ್ನು ಕೂಡ ಈ ಶಿವಲಿಂಗದ ಮೇಲೆ ನೋಡಬಹುದು. ಸರಿಯಾಗಿ ಗಮನಿಸಿ ನೋಡಿದರೆ ಮಾತ್ರ ಇವೆಲ್ಲವೂ ಸ್ಪಷ್ಟವಾಗಿ ಕಂಡುಬರುತ್ತೆ. ಸ್ನೇಹಿತರೆ, ಈ ತಿಲಬಂಡೇಶ್ವರ ಶಿವಲಿಂಗ ಅದ್ಭುತದಲ್ಲೇ ಅದ್ಭುತ ಅಂತ ಹೇಳಿದರೂ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಈ ತಿಲಬಂಡೇಶ್ವರ ಶಿವಲಿಂಗವನ್ನು ಗಮನವಿಟ್ಟು ನೋಡಿದರೆ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ನೀವು ಶಿವಲಿಂಗವನ್ನು ಗಮನವಿಟ್ಟು ನೋಡಿದರೆ ಶಿವಲಿಂಗದ ಮೇಲೆ ಮುಚ್ಚಳ ರೀತಿ ಒಂದು ಆಕಾರ ಕಂಡುಬರುತ್ತೆ. ಈ ಮುಚ್ಚಳ ರೀತಿ ಆಕಾರ ಏನಿರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದು ಏನು ಅಂತ ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ, ದಯವಿಟ್ಟು ಎರಡು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈ ಶಿವಲಿಂಗದಲ್ಲಿ ಎರಡು ಪವಾಡವನ್ನು ಕಣ್ಣಾರೆ ನೋಡಬಹುದು ಮತ್ತು ಕಿವಿಯಾರೆ ಕೇಳಿಸಿಕೊಳ್ಳಬಹುದು. ಈ ಪವಾಡ ಏನಪ್ಪಾ ಅಂದ್ರೆ, ಈ ಶಿವಲಿಂಗವು ಗಾತ್ರದಲ್ಲಿ ಹೆಚ್ಚಾಗುತ್ತಾ ಇದೆ. ಎಸ್, ಹೌದು ಸ್ನೇಹಿತರೆ, ಪ್ರಪಂಚದ ಏಕೈಕ ಶಿವಲಿಂಗ ಬೆಳೆಯುತ್ತಾ ಇರೋದು. ಈ ಶಿವಲಿಂಗ ಬೆಳೆಯುತ್ತಾ ಇದೆ ಅಂತ ವಿಜ್ಞಾನಿಗಳು ಕೂಡ ದೃಢ ಮಾಡಿದ್ದಾರೆ. ಸ್ನೇಹಿತರೆ, ದೇವಾಲಯದಲ್ಲಿ ನೆಲೆಸಿರುವ ತಿಲಬಂಡೇಶ್ವರ ಶಿವಲಿಂಗದ ಬೆಳವಣಿಗೆಯನ್ನು ದೇವಾಲಯದ ಅರ್ಚಕರು ಪ್ರತಿದಿನ ರಾತ್ರಿ ನಡೆಸುವ ಸರಳ ಆಚರಣೆಯಿಂದ ಪರಿಶೀಲಿಸ್ತಾರೆ. ದೇವಾಲಯ ಮುಚ್ಚುವ ಮೊದಲು ಶಿವಲಿಂಗದ ಸುತ್ತಲೂ ದಾರವನ್ನು ಕಟ್ಟುತ್ತಾರೆ. ನಂತರ ಬೆಳಗ್ಗೆ ಗರ್ಭಗುಡಿ ಬಾಗಿಲು ತೆರೆದು ಪರಿಶೀಲನೆ ಕೂಡ ಮಾಡ್ತಾರೆ. ಶಿವಲಿಂಗಕ್ಕೆ ಕಟ್ಟಿರುವ ದಾರ ಏನಾದರೂ ಮುರಿದಿದೆ ಅಂದ್ರೆ ಶಿವಲಿಂಗ ಬೆಳೆದಿದೆ ಅಂತ ಅರ್ಥ. ಸ್ನೇಹಿತರೆ, ಬರೀ ಇಷ್ಟೇ ಅಲ್ಲ, ಅಳತೆ ಮಾಡುವ ಟೇಪಲ್ಲಿ ಕೂಡ ಶಿವಲಿಂಗವನ್ನು ಅಳತೆ ಮಾಡಿ ಪುಸ್ತಕದ ದಾಖಲೆಯಲ್ಲಿ ಬರೀತಾರೆ. ಸಾವಿರದ ಒಂಬೈನೂರ ಎರಡನೇ ಇಸ್ವಿಯಿಂದ ಶಿವಲಿಂಗದ ಬೆಳವಣಿಗೆ ದಾಖಲೆಯನ್ನು ಪುಸ್ತಕದಲ್ಲಿ ಈ ದೇವಸ್ಥಾನದಲ್ಲಿ ಕಾಣಬಹುದು. ನೂರ ಇಪ್ಪತ್ತೆರಡು ವರ್ಷಗಳಲ್ಲಿ ಈ ಶಿವಲಿಂಗವು ಒಂದು ಅಡಿಗೂ ಹೆಚ್ಚು ಬೆಳೆದಿದೆ. ಒಟ್ಟು ಈ ಶಿವಲಿಂಗದ ಈಗಿನ ಎತ್ತರ ಮೂರು ಅಡಿ ಮತ್ತು ಸುತ್ತು ಅಳತೆ ಕೂಡ ಮೂರು ಅಡಿ ಇದೆ. ತಿಲಬಂಡೇಶ್ವರ ಶಿವಲಿಂಗವು ಎಷ್ಟು ಎತ್ತರ ಬೆಳೆಯುತ್ತೋ ಅಷ್ಟೇ ಸುತ್ತು ಅಳತೆ ಕೂಡ ಬೆಳೀತಾ ಇರೋದು ನಿಜವಾಗಿ ಒಂದು ಪವಾಡವಾಗಿ ಪರಿಣಮಿಸಿದೆ. ಸ್ನೇಹಿತರೆ, ಎರಡನೇ ಪವಾಡ ಏನಪ್ಪಾ ಅಂದರೆ ಶಿವಲಿಂಗದ ಒಳಗಡೆ ನೀರಿನ ಶಬ್ದ ಕೇಳಿಸ್ತಾ ಇರೋದು. ಸಾವಿರದ ಒಂಬೈನೂರ ಎರಡನೇ ಇಸ್ವಿಯಲ್ಲಿ ಈ ದೇವಸ್ಥಾನದ ಪುರೋಹಿತರು ಪೂಜೆ ಮಾಡುವಾಗ ಪ್ರತಿದಿನ ನೀರಿನ ಶಬ್ದ ಕೇಳಿಸ್ತಾ ಇರುತ್ತೆ. ಆಗಿನ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚು ಭಕ್ತಾದಿಗಳು ಬರ್ತಾ ಇರಲಿಲ್ಲ. ದಿನದಲ್ಲಿ ಇಬ್ಬರಿಂದ ಮೂರು ಭಕ್ತಾದಿಗಳು ಬಂದರೆ ಹೆಚ್ಚಾಗಿತ್ತು. ವಾರಣಾಸಿ ನಗರದಲ್ಲೂ ಕೂಡ ಬ್ರಿಟಿಷರ ಆಳ್ವಿಕೆ ಇದ್ದ ಕಾರಣ ಭಕ್ತಾದಿಗಳು ದೇವಸ್ಥಾನಕ್ಕೆ ಹೋಗೋದು ಅಷ್ಟು ಸುಲಭ ಆಗ್ತಾ ಇರಲಿಲ್ಲ. ಪ್ರತಿದಿನ ನೀರು ಹರಿದು ಹೋಗುತ್ತಾ ಇರುವ ಶಬ್ದ ದೇವಸ್ಥಾನದ ಅರ್ಚಕರಿಗೆ ದೊಡ್ಡ ತಲೆಬಿಸಿ ಉಂಟು ಮಾಡುತ್ತೆ. ದೇವಸ್ಥಾನದಲ್ಲಿ ನೀರು ಹರಿಯುವ ಶಬ್ದ ಕೇಳಿ ಬರ್ತಾ ಇದೆ, ಆದರೆ ಎಲ್ಲೂ ಕೂಡ ನೀರು ಕಾಣಿಸುತ್ತಿಲ್ಲ. ದೇವಸ್ಥಾನದ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಈ ವಿಚಾರ ತಿಳಿಸಲಾಗುತ್ತೆ. ನಂತರ ದೇವಸ್ಥಾನದ ಕಾರ್ಯದರ್ಶಿಗಳು, ಮುಖ್ಯಸ್ಥರು ದೇವಸ್ಥಾನಕ್ಕೆ ಬಂದು ನೀರಿನ ಶಬ್ದವನ್ನು ಕೇಳಿಸಿಕೊಳ್ತಾರೆ, ಹುಡುಕಾಟ ಮಾಡ್ತಾರೆ. ಆದರೆ ಪ್ರಯೋಜನ ಆಗಲ್ಲ. ನೀರಿನ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ದೇವಸ್ಥಾನದ ಗೋಡೆ ಒಳಗಡೆ ಇರುವ ಪೈಪಿಂದ ಬರ್ತಾ ಇದೆ ಅಂತ ಅಂದುಕೊಂಡು ಸುಮ್ಮನಾಗಿ ಬಿಡ್ತಾರೆ. ಆದರೆ ಒಂದು ದಿನ ಏನಾಗುತ್ತೆ ಅಂದ್ರೆ, ದೇವಸ್ಥಾನಕ್ಕೆ ಬಂದ ರಾಮಚಂದ್ರ ಎಂಬುವ ಭಕ್ತರು ಈ ನೀರಿನ ಶಬ್ದವನ್ನು ಕೇಳಿಸಿಕೊಳ್ತಾರೆ ಮತ್ತು ಈ ನೀರಿನ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ದೇವಸ್ಥಾನದ ಪುರೋಹಿತರಿಗೆ ಕೇಳ್ತಾರೆ. ಅದಕ್ಕೆ ಪುರೋಹಿತರು ದೇವಸ್ಥಾನದ ಯಾವುದೋ ಪೈಪಿಂದ ನೀರಿನ ಶಬ್ದ ಬರ್ತಾ ಇದೆ ಅಂತ ಹೇಳಿ ಸುಮ್ಮನಾಗ್ತಾರೆ. ಆದರೆ ರಾಮಚಂದ್ರ ಅವರು ಪುರೋಹಿತರು ಹೇಳಿದ ಮಾತನ್ನು ನಂಬಲು ತಯಾರಿರಲಿಲ್ಲ. ಪೈಪಿಂದ ಬರುತ್ತಾ ಇರುವ ಶಬ್ದ ಖಂಡಿತ ಅಲ್ಲ ಅಂತ ಯೋಚನೆ ಮಾಡಿ ಹುಡುಕಾಟ ಆರಂಭ ಮಾಡ್ತಾರೆ. ನಂತರ ಅತಿ ದೊಡ್ಡ ಸತ್ಯ ಬೆಳಕಿಗೆ ಬರುತ್ತೆ. ಶಿವಲಿಂಗದ ಒಳಗಡೆ ನೀರಿನ ಶಬ್ದ ಬರ್ತಾ ಇದೆ. ಆ ನೀರಿನ ಶಬ್ದ ದೇವಸ್ಥಾನದ ಒಳಗಡೆ ಎಕೋ ಆಗುತ್ತಾ ಇದ್ದ ಕಾರಣ ನೀರಿನ ಶಬ್ದವನ್ನು ಕಂಡುಹಿಡಿಯಲು ಸಾಧ್ಯವಾಗಿರಲಿಲ್ಲ. ಆದರೆ ರಾಮಚಂದ್ರ ಅವರು ಈ ಪವಾಡವನ್ನು ಕಂಡುಹಿಡಿತಾರೆ. ಸ್ನೇಹಿತರೆ, ಈಗಲೂ ಈ ನೀರಿನ ಶಬ್ದ ಕೇಳಿಸುತ್ತೆ. ದೇವಸ್ಥಾನ ಸಂಪೂರ್ಣವಾಗಿ ನಿಶಬ್ದವಾಗಿದ್ದರೆ ಪ್ರತಿಯೊಬ್ಬರಿಗೂ ಕೇಳಿಸುತ್ತೆ. ಶಿವಲಿಂಗದ ಒಳಗಡೆ ಬರ್ತಾ ಇರುವ ನೀರಿನ ಶಬ್ದವನ್ನು ಗಮನವಿಟ್ಟು ಕೇಳಿಸಿಕೊಂಡರೆ ಸಾಕ್ಷಾತ್ ಶಿವ ಪರಮಾತ್ಮನೇ ಓಂಕಾರ ಹೇಳಿದ ಹಾಗೆ ಅನುಭವ ಆಗುತ್ತೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ ವಿಜ್ಞಾನಿಗಳು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪರೀಕ್ಷೆ ಮಾಡಿ ಶಿವಲಿಂಗ ಬೆಳೆಯುತ್ತಾ ಇದೆ ಮತ್ತು ದೊಡ್ಡದಾಗಿದೆ ಅಂತ ದೃಢ ಮಾಡ್ತಾರೆ. ಶಿವಲಿಂಗದ ಒಳಗಡೆ ಹರಿಯುತ್ತಿರುವ ನೀರಿನ ಶಬ್ದ ಓಂಕಾರದ ರೀತಿ ಕೇಳಿಸಿಕೊಂಡ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಕೂಡ ಶಾಕ್ ಆಗ್ತಾರೆ. ವಿಜ್ಞಾನಿಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಎಕ್ಸ್ರೇ ರೀತಿಯಲ್ಲಿ ಶಿವಲಿಂಗದ ಒಳಗಡೆ ನೀರು ಹರಿತಾ ಇರೋದನ್ನ ಕಂಡುಹಿಡಿತಾರೆ. ಈ ಶಿವಲಿಂಗದ ಒಳಗಡೆ ಹರಿಯುತ್ತಿರುವ ನೀರು ಗಂಗಾ ನದಿ ಅಂತ ಹೇಳಲಾಗಿದೆ. ನಾನು ಈ ಮುಂಚೆ ಹೇಳಿದ ಹಾಗೆ ಈ ಶಿವಲಿಂಗದ ಮೇಲ್ಭಾಗದಲ್ಲಿ ಮುಚ್ಚಳ ರೀತಿಯಲ್ಲಿ ಒಂದು ಆಕಾರ ಕಂಡುಬರುತ್ತೆ, ಅದನ್ನು ಕೊನೆಯಲ್ಲಿ ಹೇಳ್ತೇನೆ ಅಂತ ಹೇಳಿದ್ದೆ. ಶಿವಲಿಂಗದ ಒಳಗಡೆ ಹರಿಯುತ್ತಿರುವ ನೀರು ಶಿವಲಿಂಗದ ಮೇಲೆ ಕಂಡುಬರುವ ಈ ಮುಚ್ಚಳದ ರೀತಿ ಆಕಾರದಿಂದ ಏನಾದರೂ ಹೊರಗಡೆ ಬಂದ್ರೆ ಭೂಮಿಯ ಅಂತ್ಯ ಆರಂಭ ಆಗುತ್ತೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ವಾರಣಾಸಿಯಲ್ಲಿ ನೆಲೆಸಿರುವ ಅತ್ಯಂತ ಪುರಾತನವಾದ ತಿಲಭಂಡೇಶ್ವರ ಶಿವಲಿಂಗದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.